ವಿಮಾನ ದುರಂತದಲ್ಲಿ ಮೃತಪಟ್ಟ Prateek Joshi ಎರಡ್ ಸಾವಿರನೇ ಇಸ್ವಿಯಲ್ಲಿ ಕೋರ್ಸಿಗೆ ಬಂದು ಎರಡ್ ಸಾವಿರದ ಐದರಲ್ಲಿ ಮುಗಿಸಿದ್ರು. ಬಳಿಕ ಕೋಲಾರದಲ್ಲಿ ಪಿಜಿ ಕೋರ್ಸ್ ಮುಗಿಸಿದ್ರು ಎಂದು ಕೆಎಲ್ಇ ಪ್ರಾಚಾರ್ಯೆ ಡಾಕ್ಟರ್ ನಿರಂಜನಾ ಮಹಾಂತಶೆಟ್ಟಿ ಹೇಳಿದ್ರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, Prateek Joshi radiology P G course ಮುಗಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಂಡನ್ಗೆ ಪ್ರಾಕ್ಟೀಸ್ ಮಾಡಲು ಹೋಗಿದ್ರು. ಅಲ್ಲಿ ಸೆಟ್ಲ್ ಆಗಬೇಕು ಅಂತ ಹೆಂಡತಿ ಮಕ್ಕಳನ್ನ ಕರೆದುಕೊಂಡು ಹೋಗಲು ಬಂದಿದ್ರು. ಅಹಮದಾಬಾದಿಂದ ಕುಟುಂಬ ಕರೆದುಕೊಂಡು ಹೋಗಲು ಬಂದಿದ್ರು. ಕುಟುಂಬ ಸಮೇತ ಹೋಗುವಾಗ ಕುಟುಂಬವೇ ನಾಶವಾಯಿತು. ನಿನ್ನೆ ಸುದ್ದಿ ಕೇಳಿ ಬಹಳ ದುಃಖ ಆಯಿತು. ಬಹಳ ಒಳ್ಳೆಯ ಮನುಷ್ಯ, ಎಲ್ಲರಿಗೂ ಸಹಾಯ ಮಾಡ್ತಿದ್ರು. ಜೀವನ ಶುರು ಮಾಡಬೇಕು ಅನ್ನುವಾಗ ಈಗ ಹೀಗಾಗಿದೆ, ಅನ್ಯಾಯವಾಗಿದೆ ಎಂದು ಹೇಳಿದ್ರು. ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ನೀಡಲಿ, ಎಲ್ಲರೂ ಇನ್ನೂ ಶಾಕ್ನಲ್ಲೇ ಇದ್ದೇವೆ ಎಂದು ಹೇಳಿದ್ರು.
ತಮ್ಮ ಕುಟುಂಬ, ಹೆಂಡತಿ ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕಂತ ಹೇಳಿ ಬಂದಿದ್ರು. ಅವರು ಆ ದುರ್ಘಟನೆಯಲ್ಲಿ, ಏರ್ ಇಂಡಿಯಾ ಏರ್ ಕ್ರ್ಯಾಶ್ನಲ್ಲಿ ಕುಟುಂಬ ಜೊತೆ ಹೋಗ್ತಾ ಇದ್ದಾಗ ಆ ಏರ್ ಕ್ರ್ಯಾಶ್ನಲ್ಲಿ ಪೂರಾ ಕುಟುಂಬವೇ ನಾಶ ಆಯಿತು. ಬಹಳ ದುಃಖ ಆಯ್ತು ನಮ್ ನಿನ್ನೆ ಕೇಳಿ. ಈ ಹುಡುಗ ಬಹಳ ಒಳ್ಳೆ ಹುಡುಗ Prateek Joshi, ಸಿನ್ಸಿಯರು, ಹಾರ್ಡ್ ವರ್ಕಿಂಗು, ಆಮೇಲೆ ಎಲ್ಲರಿಗೂ ಹೆಲ್ಪ್ ಮಾಡ್ಬೇಕಂತ, ಸಹಾಯ ಮಾಡಬೇಕು, ಸಬ್ಜೆಕ್ಟ್ ಆಗಲಿ ಬೇರೆ ರೀತಿ ಆಗಲಿ ಎಲ್ಲರಿಗೂ ಸಹಾಯ ಮಾಡ್ ಮಾಡ್ಬೇಕಂತ ಹೇಳಿ ಅವನ ಮನಸ್ಸು. ಅಷ್ಟೇ ಇಲ್ಲ, ಅವನು ಬಹಳ ಎಂಥೂಸಿಯಾಸ್ಟಿಕ್ ಹುಡುಗ. ಎಲ್ಲ ಅಂದ್ರೆ ಒಂಥರ ಎಲ್ಲರ ಜೊತೆಗೆ ಚೆನ್ನಾಗಿರೋದ್ರಿಂದ ಅವನ ಕೂಡ ಎಲ್ಲರೂ ಫ್ರೆಂಡ್ಲಿಯಾಗಿರ್ತಿದ್ರು. ಆ ಇಂಥ ಹುಡುಗ ಅವನ ಜೀವನ ಈಗ ಶುರು ಮಾಡ್ಬೇಕಂತ ಹೇಳಿ ನಮ್ಮ ಕುಟುಂಬ ಎಲ್ಲ ಕರ್ಕೊಂಡು ಹೋಗುವಾಗ ಹಿಂಗಾಗ್ಬೇಕಂದ್ರ ಭಾಳ ಅನ್ಯಾಯ ಆಯ್ತು ಆ ಕುಟುಂಬ ಜೊತೆಗೆ ಅಂತ ನಾವೆಲ್ಲರೂ, ಅವ್ರ ಪೇರೆಂಟ್ಸ್ ಆಯ್ತು, ಅವ್ರ ಮಿಸಸ್ ಪೇರೆಂಟ್ಸ್ ಆಯ್ತು, ಅವ್ರಿಗೆ ಬರೀ ಒಂದು ಪ್ರಾರ್ಥನೆ ಮಾಡ್ಬೋದು ನಾವು ಈಗ. ದೇವ್ರವ್ರಿಗೆ ಶಕ್ತಿ ಕೊಡಬೇಕು, ಈ ದುಃಖವನ್ನು ಹೆಂಗೆ ಎದುರಿಸ್ಬೇಕಂತ ಹೇಳಿ ದೇವ್ರ ಶಕ್ತಿ ಕೊಟ್ರೆ ಅವ್ರ ಸಾಧ್ಯ ಇದೆ ಅಂತ ಅಷ್ಟೇ ಬೇಡ್ಕೊಂತ ಇದ್ದೀನಿ.
Vinod Kolkar, K M M Kannada news, Belagavi.